ಎಷ್ಟು ಭಯಂಕರ ಅಂತ ಹೇಳಿದರೆ, ಇದು ಒಂದು ಗಿಡವಷ್ಟು ನೋಡಿ, ಇದು ಕೊನೆ ಸ್ಟೇಜ್, ಒಳಗಡೆ ಎಲ್ಲ ಒಣಗೋಗ್ಬಿಟ್ಟಿದೆ ನೋಡಿ, ಮೇಲಿನ ಮೈ ಹೊರಮೈ ಎಲ್ಲ ಒಣಗೋಗಿದೆ. ಇದಕ್ಕೆ ಎಷ್ಟು ವೈಟ್ ಆಗಿರುತ್ತೆ ಅಡಿಕೆ ಗಿಡ, ಒಳಗಡೆ ಕಟ್ ಮಾಡಿದರೆ ಚಲೋ ಇರೋ ಗಿಡ ನೋಡಿ, ಏನೂ ಇಲ್ಲ, ಅದೊಂದು ಲಿಕ್ವಿಡ್ ಅಂಶನೇ ಇಲ್ಲ, ಒಣಗೋಗ್ಬಿಟ್ಟಿದೆ ಗಿಡ, ಹೋಗೇ ಬಿಡುತ್ತೆ ಈ ರೋಗದಿಂದ. ನೋಡಿ, ಸ್ವಲ್ಪ ನಾವು ನಿರ್ಲಕ್ಷ್ಯ ಮಾಡಿದರೆ ಸಣ್ಣ ರಂಧ್ರವಾಗಿದೆ.
ಪ್ರೀತಿಯ ವೀಕ್ಷಕ ಬಾಂಧವರೇ, ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ಅಡಿಕೆ ಗಿಡಗಳ ರೋಗಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಅದು ಕೊಳೆ ರೋಗ ಆಗಿರ್ಬೋದು, ಎಲೆಚುಕ್ಕೆ ರೋಗ ಆಗಿರ್ಬೋದು, ಬೇರು ಹುಳು ರೋಗ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಅಡಿಕೆ ರೋಗಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಆ ರೋಗಗಳಿಗೆ ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡಬೇಕು, ಅದರ ಲಕ್ಷಣಗಳೇನು, ಅದಕ್ಕೆ ಔಷಧಿ ಏನು ಅನ್ನೋದರ ಬಗ್ಗೆ ತುಂಬ ವಿಡಿಯೋಗಳನ್ನು ಹಾಕಿದ್ದೇವೆ. ಆದರೆ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಅಡಿಕೆ ಗಿಡಗಳ ಒಂದು ಭಯಂಕರವಾದ ರೋಗದ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಈ ರೋಗ ಬಂತು ಅಂತ ಹೇಳಿದರೆ ಇಡೀ ಅಡಿಕೆ ತೋಟವನ್ನೇ ನಾಶ ಮಾಡಿಬಿಡುತ್ತೆ ಈ ರೋಗ. ಯಾಕೆ ಅಂತ ಹೇಳಿದರೆ ಇದು ಒಂದು ಹರಡು ರೋಗ ಅಥವಾ ಅಂಟು ರೋಗ, ಅಡಿಕೆ ಗಿಡಗಳ ಒಂದು ಅಂಟು ರೋಗ ಅಂತ ಇದಕ್ಕೆ ನಾವು ಹೇಳ್ಬೋದು. ಈ ಒಂದು ರೋಗ ಬಂತು ಅಂತ ಹೇಳಿದ್ರೆ ಇಡೀ ಗಿಡವೇ ಸರ್ವನಾಶ ಆಗಿ ಹೋಗುತ್ತೆ. ಕ್ರಮೇಣವಾಗಿ ಇಡೀ ತೋಟವೇ ನಮ್ಮದು ಸರ್ವನಾಶ ಆಗ ಹೋಗಲಿಕ್ಕೆ ಒಂದು ಚಾನ್ಸಸ್ಗಳು ತುಂಬ ಇರುತ್ತೆ. ಈ ಒಂದು ಭಯಂಕರ ರೋಗ ಯಾವುದು ಅಂತ ಹೇಳಿದ್ರೆ ಅಡಿಕೆ ಗಿಡಗಳಿಗೆ ಅಣಬೆ ಹುಟ್ಟುವಂಥ ರೋಗ ಅಥವಾ ಅಡಿಕೆ ಅಣಬೆ ರೋಗ ಅಂತ ನಾವು ಹೇಳ್ತೇವೆ ಇದಕ್ಕೆ. ಇಂದಿನ ಸಂಚಿಕೆಯಲ್ಲಿ ನಾವು ಪಡೆದುಕೊಳ್ಳೋಣ ಈ ಅಡಿಕೆ ಅಣಬೆ ರೋಗ ಯಾಕಾಗಿ ಬರುತ್ತೆ, ಇದರ ಲಕ್ಷಣಗಳೇನು, ಇದಕ್ಕೆ ನಿಯಂತ್ರಣ ಏನು, ಇದಕ್ಕೆ ಔಷಧಿ ನಾವು ಹೇಗೆ ಮಾಡಬೇಕು, ಹಾಗೆ ಕೂಡ ಈ ಒಂದು ಅಡಿಕೆ ಅಣಬೆ ರೋಗ ಬಂತು ಅಂತ ಹೇಳಿದರೆ ಗಿಡ ಯಾವ ರೀತಿಯಾಗಿ ಹಂತ ಹಂತವಾಗಿ ಸರ್ವನಾಶ ಆಗಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ತರಲಿದ್ದೇವೆ. ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ಚಾನೆಲ್ Krishi Kalyana, ರೈತರ ಏಳಿಗೆ ನಮ್ಮ ಗುರಿಗೆ. ಇನ್ನುವರೆಗೆ ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿರುವ ಒಂದು ಸಣ್ಣ ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನನ್ನು ಖಂಡಿತವಾಗಿ ಒತ್ತಿ. ಈ ಒಂದು ಬೆಲ್ ಬಟನನ್ನು ಒತ್ತೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಒಂದು ಸಂಚಿಕೆಯನ್ನು ಹೊರಡಿಸಿದಾಗ ನಿಮಗೆ ಅದರ ನೋಟಿಫಿಕೇಷನ್ ತಕ್ಷಣ ಬಂದೇ ಬಿಡುತ್ತೆ. ಹಾಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಖಂಡಿತವಾಗಿ ಒತ್ತಿ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ಈ ಒಂದು ಅಡಿಕೆ ಗಿಡಗಳ ಅಣಬೆ ರೋಗದ ಬಗ್ಗೆ ಮಾಹಿತಿ.
ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಅಡಿಕೆ ಅಣಬೆ ರೋಗ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಅಡಿಕೆ ಅಣಬೆ ರೋಗ ಎಷ್ಟು ಭಯಂಕರ ಅಂತ ಹೇಳಿದರೆ, ಇದು ಒಂದು ಗಿಡವಷ್ಟೇ ಅಲ್ಲ, ನಿಮ್ಮ ಇಡೀ ತೋಟವನ್ನೇ ನಾಶ ಮಾಡಿಬಿಡುತ್ತೆ, ಅಷ್ಟು ಭಯಾನಕವಾದ ರೋಗ. ಮತ್ತು ಇದು ಒಂದು ಗಿಡ ಆ ರೋಗ ಬಂದಿದೆ ಅಂತ ಹೇಳಿ ನಮಗೆ ಗೊತ್ತಾಗೋದಿಲ್ಲ, ಗಿಡ ಸತ್ತ ಮೇಲೆ ನಮಗೆ ಗೊತ್ತಾಗ್ತದೆ ಅದಕ್ಕೆ ಅಣಬೆ ರೋಗ ಬಂದಿದೆ ಅಂತ ಹೇಳ್ಕೊಂಡು. ಆದರೆ ಕೆಲವು ಲಕ್ಷಣಗಳಿವೆ, ಆ ಲಕ್ಷಣಗಳನ್ನು ನಾವು ಇನಿಷಿಯಲ್ ಆಗಿ ಮುಂಚಿತವಾಗಿ ಅದನ್ನು ಗುರುತು ಮಾಡ್ಕೊಂಡ್ಬಿಟ್ರೆ ಅದು ನಾವು ಗಿಡವನ್ನು ಉಳಿಸ್ಕೋಬಹುದು, ನಮ್ಮ ತೋಟವನ್ನು ನಾವು ಉಳಿಸ್ಕೋಬಹುದು. ಬನ್ನಿ ನೋಡೋಣ ಅದು ಯಾವ ಥರ ಲಕ್ಷಣ ಅಂತ ಹೇಳ್ಕೊಂಡು. ಇದರ ಒಂದು ಸ್ಟೇಜ್ಗಳಿವೆ. ಅದರಲ್ಲಿ ಒಂದು ಫಸ್ಟ್ ಸ್ಟೇಜಲ್ಲಿ ಏನಪ್ಪ ಆಗುತ್ತೆ, ಏನನ್ನ ನಾವು ಗುರುತಿಸಬೇಕು ಅಂತ ಹೇಳಿದರೆ, ಇದರ ಒಂದು ಗರಿಗಳು, ಸುತ್ತಲಿರುವಂಥ ಗರಿಗಳು ಎಲ್ಲ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗೆ ಮಧ್ಯದ ಸುಳಿ ಮಾತ್ರ ಹಸಿರಾಗಿ ಇರುತ್ತೆ. ನಿಮಗೆ ಗಿಡ ಚೆನ್ನಾಗಿ ಅನಿಸುತ್ತೆ, ಗಿಡಕ್ಕೆ ನಿಮಗೆ ಜೀವ ಇದೆ ಅಂತ ನಿಮಗೆ ಕಾಣ್ತಾ ಇರುತ್ತೆ. ಆದರೆ ಅದಕ್ಕೆ ರೋಗ ಅಟ್ಯಾಕ್ ಆಗಿದೆ ಅಂತ ಹೇಳಿ ಒಂದು ಫಸ್ಟ್ ಸ್ಟೇಜಲ್ಲಿ ನಮಗೆ ಅದನ್ನೇ ಗುರುತು ಮಾಡ್ಕೋಬೇಕು. ಅದರ ಗರಿಗಳು ಹಳದಿ ರೋಗಕ್ಕೆ ತಿರುಗಿರುತ್ತೆ. ಎರಡನೇದು ಏನಾಗುತ್ತೆ ಅಂತ ಹೇಳಿದರೆ, ಈ ಹೊರಮೈ ನೋಡಲಿಕ್ಕೆ ಚೆನ್ನಾಗೇ ಇರುತ್ತೆ, ಈ ಮರದ ಹೊರಮೈ ಏನಿರುತ್ತೆ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಆದರೆ ಕೆಳಗಡೆ ಬೇರಿಂದ ಒಂದು ಅಟ್ಯಾಕ್ ಆಗಿರೋದ್ರಿಂದ ಇದಕ್ಕೆ ವೈರಸ್ಸಿಂದ ಅಟ್ಯಾಕ್ ಆಗಿರುತ್ತೆ ಅದು. ಅದಕ್ಕೆ ಸಣ್ಣ ಸಣ್ಣ ಒಂದು ರಂಧ್ರಗಳನ್ನು ಈ ಗಿಡದಲ್ಲಿ ಆಗಿ ಅಲ್ಲಿಂದ ಒಂದು ದ್ರಾವಣವನ್ನು ಹೊರಬರುತ್ತೆ. ಇದು ಎರಡನೇ ಸ್ಟೇಜ್. ಒಂದು ಬುಡದಿಂದ ಹಿಡಿದು ನೀವು ಒಂದು 2ರಿಂದ 3 ಅಡಿ ಒಳಗೆ ನೀವು ಸೂಕ್ಷ್ಮವಾಗಿ ಅದನ್ನು ಗುರುತಿಸಬೇಕು. ಅದರಲ್ಲಿ ಒಂದು ಸಣ್ಣ ಸಣ್ಣ ರಂಧ್ರಗಳನ್ನಾಗಿ ಒಂದು ಒಂಥರದ ಒಂದು ಅಂಟಾದ ಒಂದು ದ್ರಾವಣ ಹೊರಗೆ ಬರುತ್ತೆ. ನೋಡಿ, ಈ ಅಂಟಾದ ದ್ರಾವಣ ಇಲ್ಲಿ ತೋರಿಸ್ತೀನಿ, ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಒಂದು ಸಣ್ಣ ರಂಧ್ರವಾಗಿದೆ. ಸಣ್ಣ ಒಂದು ರಂಧ್ರದಿಂದ ಒಂದು ದ್ರಾವಣ ಹೊರಗೆ ಬರುತ್ತೆ ಈ ಥರ. ಇದು ಇದರ ಎರಡನೇ ಸ್ಟೇಜು. ಯಾವಾಗ ಇದರ ದ್ರಾವಣ ಹೊರಗೆ ಬರ ಸ್ಟಾರ್ಟ್ ಆಯಿತು, ಕ್ರಮೇಣ ಇದಕ್ಕೆ ವೈರಸ್ಗಳು ಒಳಗಡೆ ಅಟ್ಯಾಕ್ ಆಗಿ ಒಳಗಿರುವಂತಹ ಒಂದು ಸ್ಪಂಜು ಕೊಳಿತಾ ಬರುತ್ತದೆ. ಈ ಅಡಿಕೆ ಗಿಡದಲ್ಲಿ ಒಂದು ಮಧ್ಯದಲ್ಲಿ ಏನೇನು ಸ್ಪಂಜ್ ಇರುತ್ತೆ, ಆ ಸ್ಪಂಜು ಕೊಳಿತಾ ಬರುತ್ತೆ. ಆವಾಗ ಈ ಹೊರಮೈ ಎಲ್ಲ ನೋಡಿ ಈ ಥರ ರಂಧ್ರಗಳು ಬಹಳ ಆಗಿ ಇದು ನಾಲ್ಕನೇ ಸ್ಟೇಜ್. ಇದು ಮೂರನೇ ಸ್ಟೇಜಲ್ಲಿ ಒಳಗಿನ ಸ್ಪಂಜ್ ಆಗಿ ಹೋಗುತ್ತೆ. ಮತ್ತೆ ಕ್ರಮೇಣ ಆ ಸುಳಿ ಏನಿದೆ ಆ ಸುಳಿ ಕೂಡ ಹಳದಿ ರೋಗಕ್ಕೆ ತಿರುಗ್ತಾ ಬರುತ್ತೆ. ಇನ್ನು ಫಸ್ಟ್ ಹಸಿರನ್ನ ಇರುತ್ತಲ್ಲ, ಅದು ಕೂಡ ಒಂದು ಹಳದಿ ರೋಗಕ್ಕೆ ತಿರುಗ್ತಾ ಇರುತ್ತೆ. ಅದು ಥರ್ಡ್ ಸ್ಟೇಜು. ಫೋರ್ತ್ ಸ್ಟೇಜಲ್ಲಿ ಏನಪ್ಪಾ ಅಂತ ಹೇಳಿದರೆ ನೋಡಿ, ಈ ಹೊರಮೈ ಎಲ್ಲ ಲಡ್ಡಾಗಿರುತ್ತೆ. ಲಡ್ಡಾಗಿದ ತಕ್ಷಣ ಅದಕ್ಕೆ ಈ ಥರ ಅಣಬೆಗಳು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತೀರಿ, ಅಣಬೆ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಂಥರ ಫಂಗಸ್ ಇದು. ನಂತರ ಇದು ಒಣಗಿದ ಮೇಲೆ, ಚರ್ಮ ಅದರ ಒಣಗಿದ ಮೇಲೆ ಅದಕ್ಕೆ ಫಂಗಸ್ ಬಂದು ಅಣಬೆ ಕಡೆಗೆ ಈ ಅಣಬೆ ಬಂತು ಅಥವಾ ಸುಳಿ ಒಣಗ್ತು, ಕ್ರಮೇಣ ಆ ಗಿಡ ಫುಲ್ ಒಣಗೋಗುತ್ತೆ. ಅದರದ್ದು ಕೊನೆಯ ಸ್ಟೇಜು. ಆ ಸ್ಟೇಜಲ್ಲಿ ನಮಗೆ ಗಿಡವನ್ನು ಮತ್ತೆ ಬದುಕಿಸ್ಲಿಕ್ಕೆ ಆಗೋದಿಲ್ಲ, ಅದರದ್ದು ಒಂದು ಆಯುಷ್ಯ ಮುಗಿದು ಅಂತ ಹೇಳಿ. ಹಾಗಾಗಿ ಇದಕ್ಕೆ ನಾವು ಬಹಳ ಡೇಂಜರಸ್ ಆದಂತಹ ಒಂದು ಈ ರೋಗ ಹೇಗೆ ನಿಯಂತ್ರಣ ಮಾಡಬೇಕು, ಇದು ಒಂದು ಮುಖ್ಯವಾದದ್ದು. ನೋಡಿ, ಇದನ್ನು ಮೊದಲು ಈ ರೋಗವನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದರೆ ಇದೇ ರೋಗ ಮತ್ತು ಪಕ್ಕದಲ್ಲಿರುವಂತಹ ಗಿಡಗಳಿಗೆ ಸ್ಟಾರ್ಟ್ ಆಗುತ್ತೆ. ಆ ಸ್ಟಾರ್ಟ್ ಆಗುವ ಮುನ್ನವೇ ಇದಕ್ಕೆ ನಾವು ಕೆಲವು ಉಪಚಾರಗಳನ್ನು ಮಾಡಬೇಕು. ಫಸ್ಟ್ ಆಫ್ ಆಲ್, ಈ ಗಿಡ ಒಂದು ನಾಲ್ಕನೇ ಸ್ಟೇಜಿಗೆ ಹಂತಿಗೆ ಬಂದು ಮುಟ್ಟಿದೆ ಅಂತ ಹೇಳಿದರೆ ಅದರ ಮೊದಲು ಅದಕ್ಕೆ ನೀರು ಹೋಗುವಂಥ ನೀರನ್ನು ಅದಕ್ಕೆ ಬಂದ್ ಮಾಡಬೇಕು. ಇದರ ನೀರು ಹರಿದು ಬೇರೆ ಗಿಡಕ್ಕೆ ಹೋದರೆ ಆ ಗಿಡಕ್ಕೂ ಕೂಡ ಈ ರೋಗ ಬರುತ್ತದೆ. ಹಾಗಾಗಿ ಇದಕ್ಕೆ ಒಂದು ನೀರು ಮೊದಲು ಸ್ಟಾಪ್ ಮಾಡಬೇಕು. ನಂತರ ಈ ಗಿಡವನ್ನು ನೀವು ತೆಗೆದುಬಿಟ್ಟು, ಫುಲ್ ಒಣಗಿದ ಮೇಲೆ ಈ ಗಿಡವನ್ನು ತೆಗೆದುಬಿಟ್ಟು ಸುಟ್ಟು ಹಾಕಬೇಕು.
ಹಾಗೆ ಬಿಡಬಾರ್ದು. ಇದರ ವೈರಸ್ ಅಥವಾ ಇದರ ಒಂದು ಬೇರೆ ಕೀಟಗಳು ಇದರಿಂದ ಆ ಗಿಡದಿಂದ ಹತ್ತಿ ಬೇರೆ ಗಿಡಕ್ಕೆ ಹತ್ತಿದ್ವಿ ಅಂತ ಹೇಳಿದರೆ ಅಲ್ಲಿಂದ ಆ ಗಿಡಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಈ ಗಿಡವನ್ನು ಮುಂಚಿತವಾಗಿ ಇದನ್ನು ತೆಗೆದು ಸುಟ್ಟು ಹಾಕಿಬಿಡಬೇಕು. ಮತ್ತು ಅದರೊಂದು ಮಣ್ಣೇನಿದೆ ಆ ಮಣ್ಣು ಕೂಡ ಅಲ್ಲಿ ಒಂದು ಗುಂಡಿನ ತೆಗೆದು ಅದರ ಬೇರು ಗೀರು ಎಲ್ಲವನ್ನು ತೆಗೆದು ಅದೆಲ್ಲ ಸುಟ್ಟು ಹಾಕಬೇಕು. ಅಲ್ಲೇ ಅದೇ ಜಾಗದಲ್ಲಿ ಒಂದು ಸ್ವಲ್ಪ ನಿಮ್ಮ ಬೇರೆ ಹುಲ್ಲು ಗಿಲ್ಲು ಏನಾದ್ರು ಹಾಕಿ ಅದನ್ನು ಫುಲ್ಲು ಸುಟ್ಟು ಹಾಕಬೇಕು. ಮತ್ತು ಆ ಜಾಗದಲ್ಲಿ ಬೇರೆ ಗಿಡ ಹಚ್ಚಿದ್ರೆ ಫುಲ್ಲು ಸುಟ್ಟಾಗ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲ ನಿಮ್ಗೆ ಇನ್ನೂ ಗಿಡ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಇದೆ ಅಂತ ಹೇಳಿದರೆ ಅದಕ್ಕೆ ಏನನ್ನ ಉಪಚಾರ ಮಾಡಬೇಕು ಮತ್ತು ಅದನ್ನು ಹೇಗೆ ನಮ್ಮ ತೋಟವನ್ನು ನಾವು ಕಾಪಾಡಬೇಕು ಅಂತ ಈಗ ತಿಳಿಯೋಣ ಬನ್ನಿ. ಈಗ ನಿಮ್ಮದು ಗಿಡ ಒಂದು ಇನಿಷಿಯಲ್ ಸ್ಟೇಜಲ್ಲಿದೆ ಅಥವಾ ನಿಮ್ಗೆ ಇನ್ನೂ ಬದುಕುವಂಥ ಚಾನ್ಸಸ್ ಕಾಣ್ತಾ ಇದೆ, ಆ ಗಿಡವನ್ನು ನೀವು ಬದುಸ್ಕೋಬೇಕು ಅಂತ ಹೇಳಿದರೆ ಫಸ್ಟ್ ಅದಕ್ಕೆ ಒಂದೂವರೆ ಆಳ ಸುತ್ತಲೂ ಇದನ್ನು ಒಂದು ಗುಂಡಿಯನ್ನು ತೆಗಿಬೇಕು. ಒಂದೂವರೆ ಆಳದೊಂದು ಸುತ್ತಲೂ ಗುಂಡಿನ ತೆಗೆದು ಇದರ ಒಂದು
ಗಿಡದ ಕಾಂಡದಿಂದ ಎಷ್ಟು ದೂರಕ್ಕೆ?
ಗಿಡದ ಕಾಂಡದಿಂದ ಒಂದು ಫೂಟ್ ದೂರದಲ್ಲಿ, 1 ಫೂಟ್. ಅದು ಬೇರುಗಳೆಲ್ಲ ಇದು ಅದಕ್ಕೆ ಏನೇ ನಾವು ಹಾಕಿದ್ರು ಕೂಡ ಇನ್ನು ನೀರಿಗೆ ಬಿಟ್ಟರು ಅದು ನೀರು ಏನು ಹರಿದು ಬೇರೆ ಗಿಡಕ್ಕೆ ಹೋಗಬಾರ್ದು. ಮತ್ತು ಅದು ಬೇರೆ, ಅದು ಫಸ್ಟು ಫಂಗಸ್ ಬರುವಂಥ ಬೇರಿಂದಾನೆ. ಅದಕ್ಕೆ ಈ ಬೇರುಗಳಿಗೆ ನಾವು ಉಪಚಾರ ಮಾಡಬೇಕು. ಆ ಬೇರುಗಳಿಗೆ ಉಪಚಾರ ಮಾಡಿದ್ರೆ ಮಾತ್ರ ಆ ಗಿಡ ನಾವು ಬದುಕಿಸಬಹುದು. ಅದು ಒಳಗಿಂದ ಒಳಗೆ ಆಗಿರೋದ್ರಿಂದ ನಮಗೆ ಗೊತ್ತಾಗೋದಿಲ್ಲ. ಅದನ್ನು ಗುಂಡಿಯನ್ನು ತೋಡಿ ಅದರಲ್ಲಿ ನಾವು 1 ಲೀಟರ್ ನೀರಿಗೆ 2 ml ಅಷ್ಟು ಹೆಕ್ಸಾಕೊನಜೋಲ್ ಅಥವಾ ಪ್ರೊಪಿಕೊನಜೋಲನ್ನು ಇದಕ್ಕೆ ದ್ರಾವಣ ಮಿಕ್ಸ್ ಮಾಡಿ ಒಂದು 3ರಿಂದ 4 ಲೀಟ್ರಷ್ಟು ಗಿಡಕ್ಕೆ ಸುತ್ತಲೂ ಹಾಕಬೇಕು. ಅಂದರೆ ಇಲ್ಲ ಫುಲ್ ಬೇರೆಲ್ಲ ಅದರಲ್ಲಿ ನೆಂದು ಹೋಗಬೇಕು, ಆ ಥರ ಒಂದು ದ್ರಾವಣವನ್ನು ಹಾಕಬೇಕು. ಅದೇ ನೀರು ಕೂಡ ಪಕ್ಕದಲ್ಲಿರುವಂಥ ಗಿಡಗಳಿಗೂ ಕೂಡ ಹಾಕಬೇಕು. ಅದೇ ನೀರು ಪಕ್ಕದಲ್ಲಿರುವಂಥ ಗಿಡಗಳಿಗೂ ಒಂದು 3-3 ಲೀಟರ್ಸ್. ಅದೇ ನಿಮ್ಮ ಗಿಡದ ವಯಸ್ಸಿನಲ್ಲಿ ಬರುತ್ತೆ. ಚಿಕ್ಕ ಗಿಡದಿದ್ದರೆ ಒಂದು 3 ಲೀಟರ್ ಸಾಕು. ಅಥವಾ ನಿಮ್ಮದು ದೊಡ್ಡ ಗಿಡ ಇದ್ದರೆ, ಒಂದು ಹಳೆ ಗಿಡ ಇದ್ದರೆ ಅದಕ್ಕೆ ನೀವು ಒಂದು 4ರಿಂದ 5 ಲೀಟರ್ ತನಕನೂ ಹಾಕಬೇಕು. ಅಂದರೆ ಬೇರೆ ಎಷ್ಟಿರುತ್ತೆ ಅಷ್ಟು ಅದಕ್ಕೆ ನಾವು ಆ ದ್ರಾವಣದಿಂದ ನಾವು ಅದರಿಂದ ಆ ಕೀಟಗಳೆಲ್ಲ ಸಾಯ್ತವೆ. ಜೈವಿಕವಾಗಿ ನಾವು ಅದಕ್ಕೆ ಉಪಚಾರ ಮಾಡಬೇಕಂತ ಹೇಳಿದರೆ ಅದು ಜೈವಿಕವಾದ ಕೀಟನಾಶಕಗಳಾದ ಟ್ರೈಕೋಡರ್ಮಾ ಅಥವಾ ಸುಡೋಮೊನಾಸನ್ನು ವರ್ಷದಲ್ಲಿ 2 ಸಲ ಅದಕ್ಕೆ ನಾವು ಹಾಕಬೇಕು. ಅದೇ ಜೊತೆಗೆ ಪಕ್ಕದ ಗಿಡಕ್ಕೂ ಕೂಡ ಹಾಕಬೇಕು. ಅದರ ಅಕ್ಕಪಕ್ಕದಲ್ಲಿರುವಂಥ ಗಿಡಗಳಿಗೂ ಸುತ್ತಲೂ ಅದನ್ನು ಒಂದು ಕೀಟನಾಶಕವನ್ನು ಹಾಕಬೇಕಾಗುತ್ತೆ. ಏನಪ್ಪ ಮತ್ತೊಂದು ಏನು ಮಾಡ್ಬೇಕಂತ ಹೇಳಿದರೆ, ನಾವು ಯಾವಾಗ ಒಂದು ಗೊಬ್ಬರವನ್ನು ಕೊಡ್ತಾ ಇರ್ತೇವೆ, ಆ ಗೊಬ್ಬರ ಟೈಮಿಗೆ ಬೇವಿನ ಹಿಂಡಿ ಹಾಕೋದನ್ನು ಮರಿಬಾರ್ದು. ಬೇವಿನ ಹಿಂಡಿ ಅದಕ್ಕೆ ಬೇರೆ ಒಂದು ಕೀಟಗಳು ಅಥವಾ ಬೇರೆ ಒಂದು ವೈರಸ್ಗಳು ಬರದೇ ಇರುವಂಥ ಒಂದು ಬೇರುಗಳಿಗೆ ಕಾಪಾಡ್ತಾ ಇರುತ್ತೆ. ಇದು ಬಹಳ ಇಂಪಾರ್ಟೆಂಟು. ಇದು ಕೂಡ ನೀವು ಎಲ್ಲ ತೋಟಕ್ಕೆ ಹಾಕಬೇಕು, ಎಲ್ಲ ಗಿಡಗಳಿಗೂ ಹಾಕಬೇಕು. ಹಾಗೆ ನೀವು ವರ್ಷದಲ್ಲಿ 2 ಸಲ ನಿಮ್ಮ ತೋಟಕ್ಕೆ ಮಲ್ಟಿವಿಟಮಿನ್ಸನ್ನು ಹಾಕಬೇಕು. ಅದು ನೀವು ಯಾವ ಥರದ ಕಂಪ್ನಿ ಇದೆ, ನಿಮ್ಗೆ ಯಾವ ಥರ ಅವೈಲೇಬಲ್ ಇದೆ ಅದನ್ನು ನೀವು ಅಂಗಡಿಗಳಲ್ಲಿ ಹೋಗಿ ಅದನ್ನು ತೆಗೆದುಕೊಂಡು ನೀವು ಒಂದು ವರ್ಷದಲ್ಲಿ 2 ಸಲ ನಿಮ್ಮ ತೋಟಕ್ಕೆ ಹಾಕ್ತಾ ಇರಬೇಕು. ಆವಾಗ ಈ ಅಣಬೆ ರೋಗ ನಿಯಂತ್ರಣಕ್ಕೆ ಬರುತ್ತೆ, ನಿಮ್ಮ ತೋಟವನ್ನು ಸೇಫ್ ಆಗಿರುತ್ತೆ.
ನೋಡಿ, ಇದ್ರ ಇದು ಕೊನೆ ಸ್ಟೇಜ್, ಒಳಗಡೆ ಎಲ್ಲ ಒಣಗೋಗ್ಬಿಟ್ಟಿದೆ ನೋಡಿ. ಮೇಲಿನ ಮೈ ಹೊರಮೈ ಎಲ್ಲ ಒಣಗೋಗಿದೆ. ನೋಡಿ ವೀಕ್ಷಕರೇ, ಯಾವ ಥರ ಒಂದು ಇದಕ್ಕೆ ಎಷ್ಟು ವೈಟ್ ಆಗಿರುತ್ತೆ ಅಡಿಕೆ ಗಿಡ ಒಳಗಡೆ ಕಟ್ ಮಾಡಿದರೆ ಚಲೋ ಇರೋ ಗಿಡ. ಇಲ್ಲಿ ನೋಡಿ, ಯಾವ ಥರ ಒಳ್ಳೆ ಒಣಗೋಗ್ಬಿಟ್ಟಿದೆ ನೋಡಿ, ಎಲ್ಲ ಕೆಂಪಾಗಿ ಕೊಳಿತಾ ಬರ್ತದೆ. ಇಲ್ಲಿ ನೋಡಿ, ಎಲ್ಲ ಸ್ಪಂಜ್ ಎಲ್ಲ ಕೊಳೆತು ಬಿಟ್ಟಿದೆ ನೋಡಿ. ನೋಡಿ, ಏನೂ ಇಲ್ಲ, ಅದೊಂದು ಲಿಕ್ವಿಡ್ ಅಂಶನೇ ಇಲ್ಲ, ಒಣಗೋಗ್ಬಿಟ್ಟಿದೆ ಗಿಡ. ಇದು ಲಾಸ್ಟ್ ಕೊನೆಯ ಸ್ಟೇಜ್ ಇದ್ದದ್ದು.
ಎಲ್ಲ ಲಿಕ್ವಿಡ್ ಎಲ್ಲ ಹೋಲ್ಗಳಾಗಿ ಅದರಿಂದ ಹೊರಗಡೆ ಬಂದ್ಬಿಟ್ಟಿದೆ, ಒಳಗಡೆ ಸಾರ.
ನೋಡಿ, ಏನೂ ಇಲ್ಲ ಗಿಡದಲ್ಲಿ. ಒಳಗಿಂದ ಒಳಗೇನೆ ಬರುವಂಥ ರೋಗ ನೋಡಿ, ಎಷ್ಟು ಭಯಾನಕವಾದ ರೋಗ ಇರ್ಬೋದು.